ಇದ್ದಾನೆ. ಇವತ್ತು ಭ್ರಷ್ಟಾಚಾರ VA ಕಚೇರಿಯಿಂದ, ಗ್ರಾಮ ಪಂಚಾಯತಿಂದ ವಿಧಾನಸಭೆ ಒಳಗೆ ಭ್ರಷ್ಟಾಚಾರದಲ್ಲಿ ಮುಳುಗಿದೆ ಈ ಸರ್ಕಾರ. ಇವತ್ತು ಪ್ರತಿಯೊಂದಕ್ಕೂ ಭ್ರಷ್ಟಾಚಾರದ ಸರ್ಕಾರ ಆಗಿದೆ. ಅಧಿಕಾರಿಗಳ ವರ್ಗಾವಣೆ ದಂಧೆ ಮಿತಿ ಮೀರಿದೆ. ಕಚೇರಿಗಳಲ್ಲಿ, ತಾಲೂಕು ಆಫೀಸ್ಗಳಿಗೆ ಹೋದ್ರೆ ಬಡವ ಲಂಚ ಕೊಟ್ಟು RTC ಅಂತ ತಗೊಳ್ಳುವಂತ ಕೆಲಸ ಕಾರ್ಯಗಳಾಗ್ತಾ ಇದ್ದಾವೆ. ಇವತ್ತು ಪ್ರತಿ ಮನೆ ಮನೆಗಳಲ್ಲಿ ಇವತ್ತು ಭ್ರಷ್ಟಾಚಾರ, ಕಾಂಗ್ರೆಸ್ನ ಮನೆ ಮನೆಯಲ್ಲಿ ಭ್ರಷ್ಟಾಚಾರಗಳು ತುಂಬಿದ್ದಾವೆ. ಇವತ್ತು ಮಂತ್ರಿಗಳ ಮನೆ ಮನೆಗಳಲ್ಲಿ ಇವತ್ತು ಭ್ರಷ್ಟಾಚಾರಗಳು ತುಂಬಿದೆ. ನಮ್ಮ ಸರ್ಕಾರ ಇದ್ದಾಗ ನೀವು ಹೇಳಿದ್ರಿ 40%, 40%, 40%. ಇವತ್ತು ಸಿದ್ದರಾಮಣ್ಣ ನಿಮ್ ಸರ್ಕಾರ 80% ಭ್ರಷ್ಟಾಚಾರದ ಸರ್ಕಾರ, 80% ಮುಖ್ಯಮಂತ್ರಿ ನೀವು. ಭ್ರಷ್ಟಾಚಾರಿಗಳಲ್ಲಿ ಭ್ರಷ್ಟಾಚಾರಿ ನೀವು. ಹಾಗಾಗಿ ಇವತ್ತು ನಿಮ್ ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗಿದೆ. ಅಧಿಕಾರ ಬಂದಾಗ ಈ ರಾಜ್ಯದಲ್ಲಿ ಮೆರವಣಿಗೆಗಳಾಯ್ತು, ಕಾಂಗ್ರೆಸ್ನ ಮೆರವಣಿಗೆಗಳಾಯ್ತು. ಆ ಮೆರವಣಿಗೆಯಲ್ಲಿ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಘೋಷಣೆಗಳಾದವು, ಪಾಕಿಸ್ತಾನದ ಧ್ವಜ ಹಾರಿತು. ಬಂಧುಗಳೇ, ಇವತ್ತು ವಿಧಾನಸಭೆ ಒಳಗೆ ಪಾಕಿಸ್ತಾನದ ಘೋಷಣೆ ಮೊಳಗಿಸಿದ್ರು. ಪಾಕಿಸ್ತಾನದ ಪರ ಘೋಷಣೆ ಹಾಕಿದವರ ಬಂಧನ ಆಗಿಲ್ಲ, ಪಾಕಿಸ್ತಾನದ ಧ್ವಜ ಹಾರಿಸಿದವರ ಬಂಧನ ಆಗಿಲ್ಲ. ಆದರೆ ಈ ರಾಜ್ಯದಲ್ಲಿ ಭಾರತ್ ಮಾತಾ ಕೀ, ಭಾರತ್ ಮಾತಾ ಕೀ ಅನ್ನುವಂತ ಘೋಷಣೆಗಳನ್ನು ಹಾಕಿದವರನ್ನ ನೀವು ಜೈಲಿಗೆ ಹಾಕ್ತಾ ಇದ್ರಿ, ಜೈಲಿಗೆ ಹಾಕ್ತಾ ಇದ್ರಿ. ವಿಧಾನ ಪರಿಷತ್ನ ಒಳಗೆ CT Ravi ಅವರು ಘೋಷಣೆ ಹಾಕಿದ್ರೆ ಒಬ್ಬ ಶಾಸಕನನ್ನ ಬಂಧನ ಮಾಡಿ ಜೈಲಿಗೆ ಇಡುವಂತಹ, ನಮ್ಮ ಧ್ವನಿಯನ್ನ ಅಡಗಿಸುವಂತ ಕೆಲಸವನ್ನ ನೀವು ನೀಚಕ ರಾಜಕಾರಣವನ್ನ ಮಾಡ್ತಾ ಇದ್ದೀರಿ. ಇವತ್ತು ನಿಮ್ದು ದ್ವೇಷದ ರಾಜಕಾರಣದ ರಾಜಕಾರಣ ನಡೀತಾ ಇದ್ದಾವೆ. ಇವತ್ತು ಸಿದ್ದರಾಮಣ್ಣನ ಸರ್ಕಾರದಲ್ಲಿ ದ್ವೇಷದ ರಾಜಕಾರಣ ನಡೀತಾ ಇದೆ, ಭ್ರಷ್ಟಾಚಾರದ ರಾಜಕಾರಣ ನಡೀತಾ ಇದೆ. ಇವತ್ತು ನಿರಂತರವಾಗಿ ಹಿಂದೂ ಸಮಾಜವನ್ನ ದಾಳಿ ಮಾಡತಕ್ಕಂಥ ಕೆಲಸ ಈ ಸರ್ಕಾರದಿಂದ ಆಗ್ತಾ ಇದೆ. ಬೆಳಗಾಂನಲ್ಲಿ ಜೈನ ಮುನಿಯ ಹತ್ಯೆ ಆಯಿತು. ನಿರಂತರವಾಗಿರ್ತಕ್ಕಂಥ ಹಿಂದೂ ಕಾರ್ಯಕರ್ತರುಗಳ ಹತ್ಯೆ ಆಗ್ತಾ ಇದೆ. ಅಲ್ಲಲ್ಲಿ ಹಲ್ಲೆಗಳು ನಡೀತಾ ಇದ್ದಾವೆ. ಇವತ್ತು ದೇಶ ವಿರೋಧಿ ಘೋಷಣೆಗಳು ರಾಜ್ಯದಲ್ಲಿ ಮೊಳಗಲಿಕ್ಕೆ ಕಾರಣ ಏನು? ಇವತ್ತು ಕಾಂಗ್ರೆಸ್ಸಿನ ಧೈರ್ಯ, ಕಾಂಗ್ರೆಸ್ ಕೊಟ್ಟಿರ್ತಕ್ಕಂಥ SDPI ಬಂದ ಆರೋಪಿಗಳನ್ನ ಜೈಲಿಂದ ಬಿಡುಗಡೆಗೊಳಿಸಿದ್ದು. ಬಂಧುಗಳೇ, ಒಂದ್ಸಾರಿ ಯೋಚನೆ ಮಾಡಿ. ಈ ರಾಜ್ಯದಲ್ಲಿ ಸನ್ಮಾನ್ಯ ಯಡಿಯೂರಪ್ಪರ ಸರ್ಕಾರ ಇತ್ತು, ಬೊಮ್ಮಾಯಿ ಸರ್ಕಾರ ಇತ್ತು. ಆಗ ಹರ್ಷ ಮತ್ತು ಪ್ರವೀಣ್ ನೆಟ್ಟಾರ ಹತ್ಯೆ ಆಯಿತು. ಬಂಧುಗಳೇ, ಪ್ರವೀಣ್ ನೆಟ್ಟಾರ ಹತ್ಯೆಗೆ ಉತ್ತರವಾಗಿ PFI ನಿಷೇಧ ಮಾಡಿದ್ದು ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ. ಇವತ್ತು 400 ಜನ PFI ಅವರನ್ನ ಬಂಧನದ ಜೈಲಿನೊಳಗಿಟ್ಟಿದೆ ನಮ್ಮ ಸರ್ಕಾರ, ಜೈಲಿನೊಳಗಿಟ್ಟಿದೆ. ಇಡೀ ದೇಶದಲ್ಲಿ PFI ಅನ್ನು ನಿಷೇಧ ಮಾಡಲಾಗಿದೆ. ಇಡೀ ದೇಶದಲ್ಲಿ PFI ಅನ್ನು ನಿಷೇಧ ಮಾಡಿದ್ದು ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ, ರಾಜ್ಯ ಮತ್ತು ಕೇಂದ್ರ. ಆವತ್ತು ನಮ್ಮ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರು ತಗೊಂಡಿರ್ತಕ್ಕಂಥ ತೀರ್ಮಾನ. ನೀವೇನ್ ಮಾಡಿದ್ರಿ? ರಾಷ್ಟ್ರ ವಿರೋಧಿಗಳನ್ನ ಇವತ್ತು ಅಟ್ಟಹಾಸಕ್ಕೆ ಬಿಟ್ಟಿದ್ದೀರಿ.